ಹೇ ಎವ್ರಿವನ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಬ್ಯೂಟಿ ಕಾಪಾಡ್ಕೋಬೇಕು ಅನ್ನೋವಂಥದ್ದು ತುಂಬಾ ಆಸೆ ಕನಸಾಗಿರುತ್ತೆ. ಅದು ಎಸ್ಪೆಷಲಿ ಹೆಣ್ಮಕ್ಳಿಗೆ ತುಂಬಾ ಇಷ್ಟ ಇರುತ್ತೆ. ಸೊ ಈ ವಿಡಿಯೋನ ಫಸ್ಟಿಂದ ಕೊನೆವರೆಗೂ ನೀವು ನೋಡಿದ್ರೆ ನಾನು ಯಾವ ಬ್ಯೂಟಿ ರಿಲೇಟೆಡ್ ಟಾಪಿಕ್ ತೊಗೊಂಬಂದಿದ್ದೀನಿ ಅಂತ ನಿಮಗೆ ಗೊತ್ತಾಗುತ್ತೆ.
ಎಲ್ರಿಗೂ ನಮಸ್ಕಾರ. ಎಲ್ರು ಹೇಗಿದ್ದೀರಾ? ಎಲ್ರು ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನನ್ನ ವಿಡಿಯೋನ ನಾನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಾನು ಕೂಡ ತುಂಬಾನೇ ಚೆನ್ನಾಗಿದ್ದೀನಿ ಅಂತಾನೆ ಹೇಳ್ಬೋದು. ಇವತ್ತೇನಪ್ಪ ಏನ್ ವಿಷಯ ತಗೊಂಬಂದಿದ್ದೀನಿ ಅಂತ ಎಲ್ಲ ಯೋಚನೆ ಮಾಡ್ತಾ ಇದ್ದೀರಾ. ಜಾಸ್ತಿ ಯೋಚನೆ ಮಾಡೋದು ಬೇಡ. ನಾನಿವತ್ತು ಒಂದು ಫೇಶಿಯಲ್ ಕಿಟ್ನ ತರಿಸಿದ್ದೀನಿ. ಫೇಶಿಯಲ್ ಕಿಟ್ ಅಂದ್ರೆ ಫೇಸ್ ಪ್ಯಾಕ್ ಹಾಕೊಳ್ಳೋದಕ್ಕೆ ಏನೇನು ಐಟಮ್ಸ್ ಬೇಕು ಅದನ್ನ ನಾನಿಲ್ಲಿ ತರಿಸಿದ್ದೇನೆ. ಅದನ್ನ ಅನ್ಬಾಕ್ಸ್ ಮಾಡ್ತಾ ಇದ್ದೀನಿ. ಹಾಗಾಗಿ ನಾನು ಆ ವಿಡಿಯೋನ ನಿಮ್ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಏನಪ್ಪಾ ಅಂತಂದ್ರೆ, ಇದು ನಾನು ತುಂಬಾ ನನ್ನ ಹತ್ರ ಒಂದು ಬ್ಯಾಂಡ್ ಮಾತ್ರ ಇತ್ತು. ಸೊ ಅದು ಆಲ್ರೆಡಿ ಆಲ್ಮೋಸ್ಟ್ ಹಾಳಾಗಿತ್ತು. ತುಂಬಾ ದಿನದಿಂದ ಇದನ್ನ ತರಿಸ್ಬೇಕು ಅಂತ ನಾನು ಅನ್ಕೊಳ್ತಾ ಇದ್ದೆ, ಬಟ್ ತರ್ಸಕ್ಕೆ ಆಗಿರ್ಲಿಲ್ಲ. ನಾನು ಮೊನ್ನೆ ಆರ್ಡರ್ ಮಾಡಿದೆ, ಇದು ಬಂದಲೆ ತ್ರೀ ಡೇಸ್ ಆಯ್ತು. ನಾನು ಸ್ವಲ್ಪ ಬೇರೆ ಕೆಲಸದಲ್ಲಿ ಬ್ಯುಸಿ ಇದ್ದಿದ್ರಿಂದ ನನ್ಗೆ ಇದನ್ನ ಓಪನ್ ಮಾಡಿ ನಿಮ್ ಜೊತೆ ಶೇರ್ ಮಾಡ್ಕೊಳಕ್ಕೂ ಆಗಿಲ್ಲ. ಈವನ್ ನಾನು ಓಪನ್ ಮಾಡಿ ಕೂಡ ನೋಡಿಲ್ಲ ಯಾವ ತರ ಇದೆ, ಏನಿದೆ, ಐಟಮ್ಸ್ ಯಾವ ತರ ಇದೆ, ಕ್ವಾಲಿಟಿ ಯಾವ ತರ ಇದೆ ಅಂತ ನಾನಿನ್ನು ಓಪನ್ ಕೂಡ ಮಾಡಿ ನೋಡಿಲ್ಲ. ಸೊ ಓಪನ್ ಮಾಡ್ತಾ ಇದ್ದೀನಿ, ಅದನ್ನ ನಿಮ್ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. I hope ನೀವೇನಾದ್ರೂ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ರೆ ವಿಡಿಯೋನ ಫಸ್ಟ್ ಇಂದ ಕೊನೆವರೆಗೂ ನೋಡಿ, ಹಾಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡೋದನ್ನ ಮರೆಯಕ್ ಹೋಗ್ಬೇಡಿ. ವಿಡಿಯೋ ಯಾವ ತರ ಇತ್ತು ಅಂತ ಕಮೆಂಟ್ ಮಾಡೋದನ್ನ ಮರೆಯಕ್ ಹೋಗ್ಬೇಡಿ. ಹಾಗೆ ನಾನು ನಿಮ್ಮ ಮನೇಲಿ ಒಬ್ಳು ಅಂತ ಭಾವಿಸ್ಕೊಂಡು ನನ್ಗೂ ಸಪೋರ್ಟ್ ಮಾಡಿ ಅಂತ ನಾನು ನಿಮ್ಮ ಹತ್ರ ಕೇಳ್ಕೊಳ್ತಾ ಇದ್ದೀನಿ. ಸೊ ಇದು ಬಂದು ನಮ್ಗೆ ಫೇಸ್ ಪ್ಯಾಕು ಅದೆಲ್ಲ ಹಾಕೊಳ್ಳೋದಕ್ಕೆ ತುಂಬಾನೇ ಹೆಲ್ಪ್ಫುಲ್ ಆಗಿರುತ್ತೆ ಅಂತಾನೆ ಹೇಳ್ಬೋದು. ಅದಕ್ಕೋಸ್ಕರನೇ ನಾನು ತರ್ಸಿದ್ದು. ನನ್ನ ಹತ್ರ ಮುಂಚೆ ಇತ್ತು, ಅದು ಹಾಳಾಗೋಯ್ತು. ಅಂದ್ರೆ ನಾನ್ ಜಾಸ್ತಿ ಯೂಸ್ ಮಾಡ್ದೆ ಅನ್ನೋಕ್ಕಿಂತ ನನ್ನ ಫ್ರೆಂಡ್ಸ್ ಎಲ್ಲ ತುಂಬಾ ಮನೆಗ್ ಬಂದಾಗೆಲ್ಲ ಫೇಸ್ ಪ್ಯಾಕ್ ಹಾಕೊಳ್ಳೋಣ, ಅದು ಮಾಡೋಣ, ಇದು ಮಾಡೋಣ ಅಂತ ಹೇಳ್ಬಿಟ್ಟು ಅವರು ತುಂಬಾನೇ ಯೂಸ್ ಮಾಡಿ, ನನ್ಕಿಂತ ಜಾಸ್ತಿ ಅವರೇ ಯೂಸ್ ಮಾಡಿ ಹಾಳಾಗೋಯ್ತು. ಸೊ ಫೈನಲಿ ಬಾಕ್ಸ್ನ ಓಪನ್ ಮಾಡಿದೆ, ಅನ್ಬಾಕ್ಸಿಂಗ್ ಆಯ್ತು. ಸೊ ಇದ್ರಲ್ಲಿ ಐಟಮ್ಸ್ ಏನೇನಿದೆ, ಯಾವ ತರ ಇದೆ ಅಂತ ನಾನು ನಿಮ್ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಇದು ಬಂದು ಒಂದು ಬೌಲು, ಫೇಸ್ ಪ್ಯಾಕ್ ನಾವೇನು ಫೇಸ್ ಪ್ಯಾಕ್ ಎಲ್ಲ ಹಾಕೊಳ್ತೀವಲ್ಲ ಅದನ್ನ ಮಿಕ್ಸಿಂಗ್ ಮಾಡ್ಕೊಳ್ಳೋದಕ್ಕೆ ಒಂದು ಬೌಲು. ಇದನ್ನ ನಾನು ಯಾಕೆ ತರಿಸ್ದೆ ಅಂದ್ರೆ ನಮ್ಮ ಮನೇಲಿರುವಂತಹ ನಾರ್ಮಲ್ ಬೌಲ್ಗಳನ್ನ ಯೂಸ್ ಮಾಡ್ಕೋಬಹುದು. ಬಟ್ ಇದನ್ನ ನಾನು ತರ್ಸಿದ ರೀಸನ್ ಏನಂತಂದ್ರೆ, ಮನೇಲಿರೋದು ಕಿಚನ್ ಅಲ್ಲಿ ಇರೋದನ್ನೇ ತಗೋಬೇಕಾಗುತ್ತೆ. ನಾವು ಸಪ್ರೇಟ್ ಆಗಿ ಮನೇಲಿ ಕಿಚನ್ ಅಲ್ಲಿ ಇರೋದನ್ನ ಸಪ್ರೇಟ್ ಆಗಿ ಒಂದ್ ಹತ್ರ ಇಡಕ್ ಆಗೋದಿಲ್ಲ. ಅದಾದ್ಮೇಲೆ ಇಟ್ರುನು ಏನಕ್ಕಾದ್ರೂ ಇಲ್ಲಿ ಕಿಚನ್ ಅಲ್ಲಿ ನೆಸೆಸಿಟಿ ಬಂತು ಅಂದ್ರೆ ಅದನ್ನ ನಾವು ತಗೊಂಡ್ಬಿಡ್ತೀವಿ ಆ ಬೌಲನ್ನ. ಏನಾದ್ರು ತುಂಬಾ ಜನ ಗೆಸ್ಟ್ ಬಂದ್ರು, ಇಲ್ಲ ಏನಾದ್ರು ತುಂಬಾ ಏನಾದ್ರು ಮಾಡ್ಬೇಕು, ತುಂಬಾ ಅವಶ್ಯಕತೆ ಇತ್ತು ಅಂದ್ರೆ ಅದನ್ನ ನಾವು ಸ್ಪೆಸಿಫಿಕ್ ಆಗಿ ಫೇಸ್ ಪ್ಯಾಕಿಗೆ ಅಂತಾನೆ ಒಂದು ಬೌಲನ್ನ ಮನೆಯಲ್ಲಿ ಇಡಕ್ ಆಗೋದಿಲ್ಲ. ಇದೇ ಪ್ರಾಬ್ಲಮ್ನ ಎಲ್ಲಾ ಹೆಣ್ಮಕ್ಳು ಫೇಸ್ ಮಾಡಿರ್ತಾರೆ ಅಂತಾನೆ ಹೇಳ್ಬೋದು. ಸೊ ಈ ತರ ಒಂದು ಪರ್ಟಿಕ್ಯುಲರ್ ಆಗಿ ಫೇಸ್ ಪ್ಯಾಕಿಗೆ ಅಂತಾನೆ ಒಂದು ಐಟಮ್ಸ್ ನಾವು ತರ್ಸಿದ್ರೆ ಅದು ಅದಕ್ಕೋಸ್ಕರನೇ ಅಂತಾನೆ ಇರುತ್ತೆ. ಇವಾಗ ಏನಾಗುತ್ತೆ, ಒಂದೊಂದ್ಸಲ ನಾವು ಕಿಚನ್ ಅಲ್ಲಿರೋ ಬೌಲಲ್ಲಿ ಖಾರ, ಚಟ್ನಿ ಪುಡಿ ಆ ತರದ್ ಏನಾದ್ರೂ ಹಾಕಿಟ್ಟು ಅದ್ರಲ್ಲಿ ನೀಟಾಗಿ ನಾವು ವಾಶ್ ಮಾಡದೆ ಇಲ್ಲ ಅಂತಂದ್ರೆ ಅದ್ರಲ್ಲೇ ಸ್ವಲ್ಪ ಅಂಶ ಉಳ್ಕೊಂಡ್ರೆ ನಾವು ಫೇಸ್ ಪ್ಯಾಕ್ ಎಲ್ಲ ಹಾಕೊಂಡ್ರೆ ಅದು ನಾವು ಫೇಸ್ ಬರ್ನಿಂಗ್ ಸೆನ್ಸೇಷನ್ ಆ ತರ ಎಲ್ಲ ಬರುತ್ತೆ. ಬಟ್ ಫೇಸ್ ಪ್ಯಾಕಿಗೆ ಅಂತಾನೆ ಈ ತರ ಒಂದು ನಾವು ಪರ್ಟಿಕ್ಯುಲರ್ ಆಗಿ ಒಂದು ಬೌಲನ್ನ ನಾವು ಇಟ್ರೆ ಏನಾಗುತ್ತೆ, ಅದಕ್ಕೋಸ್ಕರನೇ ಒಂದು ಸಪ್ರೇಟ್ ಆಗಿ ಇಟ್ಟಂಗೆ ಆಗುತ್ತೆ. ಸೊ ಇದೇ ತರ ನೀವೇನಾದ್ರು ಹೇರ್ ಕಲರಿಂಗ್ ಎಲ್ಲ ಮಾಡ್ತಿದ್ದೀರಾ ಅಂತಂದ್ರೆ ಅದಕ್ಕೆ ಒಂದು ಸಪ್ರೇಟ್ ಆಗಿ ಒಂದು ಈ ತರ ಸಿಗತ್ತೆ. ಹೇರ್ ಕಲರಿಂಗ್ಗೆ ಅಂತಾನೆ ಒಂದು ಬ್ರಷ್ ಮತ್ತೆ ಎಲ್ಲ ಐಟಮ್ಸು ಸಿಗುತ್ತೆ, ಬ್ರಷ್ ಬೌಲು ಎಲ್ಲ ಸಿಗುತ್ತೆ. ಆ ತರ ಒಂದು ಪರ್ಟಿಕ್ಯುಲರ್ ಆಗಿ ತರ್ಸಿ ನೀವು ಸೈಡಿಗೆ ಇಟ್ಬಿಟ್ರೆ ಅದು ಅದಕ್ಕೆ ಅಂತಾನೆ ಫಿಕ್ಸ್ ಆಗಿ ಇಟ್ಬಿಡುತ್ತೆ. ಸೊ ಆ ಪರ್ಪಸಿಗೋಸ್ಕರ ನಾನು ಈ ತರ ಒಂದು ಬೌಲ್ ತರ್ಸಿದೀನಿ. ಈಗ ಸ್ವಲ್ಪ ದೊಡ್ಡದೇ ಇದೆ, ದೊಡ್ಡದಂದ್ರೆ ಅರೌಂಡ್ 200 ml ವರೆಗೂ ಹಾಕ್ಬೋದು. ಸೊ ಫೇಸ್ ಪ್ಯಾಕ್ ಎಲ್ಲ ಕಲಸಿ ಹಾಕೊಳಕ್ಕೆ ನಮ್ಗೆ ಹೆಲ್ಪ್ಫುಲ್ ಆಗಿರುತ್ತೆ. ಡೈ ಎಲ್ಲ ಮಾಡಕ್ ಹೋಗ್ಬೇಡಿ, ಯಾಕಂದ್ರೆ ಡೈಯಿಂದ ಆಗೋ ಸೈಡ್ ಎಫೆಕ್ಟ್ ಸ್ಕಿನ್ ಮೇಲೆ ಆಗೋಗ್ಬಿಡುತ್ತೆ. ಅದಕ್ಕೆ ಇದನ್ನ ಫೇಸ್ ಪ್ಯಾಕಿಗೆ ಅಂತಾನೆ ಸಪ್ರೇಟ್ ಆಗಿ ಇಡೋದಕ್ಕಂತ ನಾನು ಒಂದು ತರ್ಸಿದೀನಿ. ಅದಾದ್ಮೇಲೆ ಇದು ನಾವು ಫೇಸ್ ಪ್ಯಾಕ್ ಹಾಕಿದ್ಮೇಲೆ ವಾಶ್ ಮಾಡೋದಕ್ಕೆ ಸ್ಪಾಂಜ್ ಎರಡು ಕೊಟ್ಟಿದ್ದಾರೆ. ಸೊ ಎರಡಿದೆ. ನೀವು ಒನ್ ಬೈ ಒನ್ ಯೂಸ್ ಮಾಡ್ಕೊಂಡ್ರೆ ಬೆಟರು. ಇದೆಲ್ಲ ಪಾರ್ಲರಲ್ಲಿ ಎಲ್ರೂ ಯೂಸ್ ಮಾಡ್ತಾ ಇರ್ತಾರೆ, ಬಟ್ ಮನೆಯಲ್ಲಿ ಜಾಸ್ತಿ ಯಾರು ಯೂಸ್ ಮಾಡಲ್ಲ. ಬಟ್ ನಾನು ತರ್ಸಿದೀನಿ. ಏನಂದ್ರೆ ನಾವು ಫೇಸ್ ಪ್ಯಾಕ್ ಎಲ್ಲ ಹಾಕಿದ್ಮೇಲೆ ನೀಟಾಗಿ ಈ ಬೌಲೆಲ್ಲ ನೀರ್ ತಗೊಂಡ್ಬಂದ್ಬಿಟ್ಟು ಎಲ್ಲ ನೀಟಾಗಿ ಇಲ್ಲೇ ನಾವು ವಾಶ್ ಮಾಡ್ಕೊಂಡು ಎಲ್ಲ ನೀಟಾಗಿ ತೆಗಿಲಿಕ್ಕೆ ಇದೊಂದು ಹೆಲ್ಪ್ಫುಲ್ ಆಗುತ್ತೆ. ಸೊ ಅದಾದ್ಮೇಲೆ ಬ್ರಷ್ ಅಪ್ಲೈ ಮಾಡೋದಕ್ಕೆ ಅಂತಾನೆ ಒಂದು ಬ್ರಷ್ ಕೂಡ ತರ್ಸಿದೀನಿ ನಾನು. ಇದು ಓಪನಿಂಗ್ ಯಾವ ಕಡೆ ಇದೆ? ಇಲ್ಲಿ ಟಾಪ್ ಅಲ್ಲಿ ಇದೆ. ಎಲ್ಲ ಯೂಶಲಿ ಬಾಟಮ್ ಅಲ್ಲಿ ಇರ್ತೈತಿ, ಮೇಲ್ಗಡೆನೆ ಇಟ್ಟಿದ್ದಾರೆ. ಸೊ ಇದು ನಾವು ಫೇಸ್ ಪ್ಯಾಕ್ ಎಲ್ಲ ಅಪ್ಲೈ ಮಾಡ್ಕೊಳ್ಳೋದಕ್ಕೆ ಒಂದು ಬ್ರಷ್ ಬಂದಿದೆ. ಸೊ ನೀವು ಫೇಸ್ ಪ್ಯಾಕ್ ಕೈಯಲ್ಲಿ ಬೇಕಾದ್ರೆ ಕೈಯಲ್ಲೂ ಹಾಕೋಬಹುದು, ಇಲ್ಲ ನಿಮಗೆ ಕೈಯಲ್ಲಿ ಹಾಕೊಳಕ್ ಆಗಿಲ್ಲ, ನಿಮ್ಗೆ ಇಷ್ಟ ಇಲ್ಲ ಅಂತಂದ್ರೆ ಬ್ರಷಲ್ಲಿ ಕೂಡ ಅಪ್ಲೈ ಮಾಡ್ಕೋಬಹುದು. ಇದು ಬ್ರಷ್, ಇದು ಸ್ಪಾಂಜು, ಎರಡು ಸ್ಪಾಂಜ್ ಬಂದಿದೆ. ಎರಡು ಸ್ಪಾಂಜು, ಒಂದು ಬ್ರಷ್, ಒಂದು ಬೌಲು. ಸೊ ಇದು ರೇಟಿಂಗ್ ತುಂಬಾನೇ ಚೆನ್ನಾಗಿತ್ತು, ಅದಕ್ಕೋಸ್ಕರ ನಾನು ಈ ಐಟಮ್ಸ್ ತರಿಸಿದ್ದು. ಅದಾದ್ಮೇಲೆ ನನಗೆ ಸ್ಪೆಷಲಿ ಅವಶ್ಯಕತೆ ಇದ್ದಿದ್ದು ಇದು ಒಂದೇ, ಇದೊಂದಕ್ಕೆ ಅಂತಾನೆ ನೋಡಿದೆ. ಆಮೇಲೆ ಅದೆಲ್ಲ ನೋಡಿದಾಗ ಅನ್ನಿಸ್ತು, ಒಂದು ಬೌಲು ಒಂದು ಬ್ರಷ್ ಸಪ್ರೇಟ್ ಆಗಿ ಇಟ್ರೆ ಏನಾಗತ್ತೆ, ತರ್ಸೋಣ ಅಂತ ಹೇಳ್ಬಿಟ್ಟು ತರಿಸ್ಕೊಂಡೆ ನಾನು. ಅದಾದ್ಮೇಲೆ ಇದು ಬ್ಯಾಂಡ್, ನಾವು ಫೇಸ್ ಪ್ಯಾಕ್ ಎಲ್ಲ ಹಾಕ್ಕೋಬೇಕಾದ್ರೆ ಈ ಥರ ಒಂದು ಹಾಕ್ಕೊಂಡ್ಬಿಟ್ಟು ಹಚ್ಕೊಂಡ್ರೆ ಏನಾಗುತ್ತೆ, ನಮ್ಮದು ಏನು ಹೇರ್ಸಿಗೆಲ್ಲಾನು ನಾವು ಅಪ್ಲೈ ಮಾಡುವಂಥ ಫೇಸ್ ಪ್ಯಾಕ್ ಆಗಲಿ ಇನ್ನೊಂದಾಗಲಿ ಯಾವುದೂ ಎಫೆಕ್ಟ್ ಆಗಲ್ಲ. ಇದು ಸ್ಟ್ರೆಚಬಲ್ ಕೂಡ ಇದೆ ನೋಡಿ, ತುಂಬ ಸ್ಟ್ರೆಚಬಲ್ ಕೂಡ ಇದೆ. ನಿಮಗೆ ಯಾವ ಸೈಜಿಗೆ ಬೇಕೋ ಆ ಸೈಜಿಗೆ ಅಡ್ಜಸ್ಟ್ ಮಾಡ್ಕೊಳ್ಳೋದಕ್ಕೆ ಇಲ್ಲಿ ಇದು ಕೂಡ ಇದೆ. ಬಟ್ ಕ್ವಾಲಿಟಿ ತುಂಬಾನೇ ಚೆನ್ನಾಗಿದೆ, ನನಗಂತೂ ಇಷ್ಟ ಆಯಿತು. ನಾನು ರೇಟಿಂಗ್ಸ್ ನೋಡಿ ತರಿಸಿದ್ದು. ಇದನ್ನ ಅರೌಂಡು 35,000 ಪೀಪಲ್ಸ್ ತರಿಸಿದ್ರು, 4.3 ರೇಟಿಂಗ್ ಕೊಟ್ಟಿದ್ರು. ಅದಕ್ಕೋಸ್ಕರ ನಾನು ರೇಟಿಂಗ್ ಚೆನ್ನಾಗಿದೆ ಅಂತ ಹೇಳ್ಬಿಟ್ಟೆ ನಾನು ಇದನ್ನ ತರಿಸಿದ್ದು. ಮೇಯ್ನಾಗಿ ನನಗೆ ಬೇಕಾಗಿದ್ದು ಇದೊಂದೇ ಬೇಕಾಗಿತ್ತು ಬ್ಯಾಂಡು. ಬಟ್ ಇದ್ರ ಜೊತೆಗೆ ಅದನ್ನು ಇತ್ತಲ್ವಾ, ಒಂದು ಫೇಸ್ ಪ್ಯಾಕಿಗೆ ಅಂತಾನೆ ಸಪ್ರೇಟಾಗಿ ಇಟ್ಬಿಡೋಣ, ಸುಮ್ಮನೆ ಏನಕ್ಕೆ ಅದು ಇದು ಕಿಚನಿಂದ ತಗೊಳ್ಳೋದೆಲ್ಲ ಯಾಕೆ, ಮತ್ತೆ ನಾವು ಯೂಸ್ ಮಾಡೋದು ಮತ್ತೆ ತಗೊಂಡೋಗಿ ಅಲ್ಲಿ ಇಡೋದು ಆ ಥರ ಎಲ್ಲ ಕಿರಿಕಿರಿ ಅನ್ಸುತ್ತೆ, ಆ ಥರ ಮಾಡೋದೇ ಬೇಡ. ಒಂದು ಫೇಸ್ ಪ್ಯಾಕ್ ಹಾಕ್ಕೊಳ್ಳೋಕ್ಕೆ ಅಂತಾನೆ ಒಂದು ಸಪ್ರೇಟಾಗಿ ಒಂದು ಇಟ್ಬಿಡೋಣ ಅಂತ ಹೇಳ್ಬಿಟ್ಟು ನಾನು ಇಷ್ಟನ್ನು ಆರ್ಡ್ರ್ ಮಾಡಿ ತರಿಸಿದ್ದು. ಒಂದು ಬ್ಯಾಂಡು, ಬ್ರಷ್ಷು, ಸ್ಪಾಂಜು ಪ್ಲಸ್ ಬೌಲು, ಇದಿಷ್ಟಕ್ಕೆ 160 ರುಪೀಸ್ ಆಯಿತು. ನಾನು ಫ್ಲಿಪ್ಕಾರ್ಟಲ್ಲಿ ತರಿಸಿದ್ದು. ಇದ್ರದ್ದನ್ನ ನಾನು ಲಿಂಕ್ನ ಶೇರ್ ಮಾಡ್ತೀನಿ, ಲಿಂಕ್ ಡಿಸ್ಕ್ರಿಪ್ಷನಲ್ಲಿ ನಾನು ಲಿಂಕ್ ಶೇರ್ ಮಾಡ್ತೀನಿ. ನಿಮ್ಗೆ ಏನಾದರೂ ಅವಶ್ಯಕತೆ ಇದ್ದರೆ ತರಿಸ್ಕೋಬೋದು. ನಿಮ್ಗೆ ಅವಶ್ಯಕ ಫೇಸ್ ಪ್ಯಾಕ್ ನಾರ್ಮಲಿ ಹಾಕ್ತಿರ್ತೀರಾ ಅಂತಂದರೆ ಈ ಥರ ಒಂದು ಕಿಟ್ ಇದ್ಬಿಟ್ರೆ ಬೆಸ್ಟ್ ಅಂತಲೇ ಹೇಳ್ಬೋದು. ಯಾಕಂತಂದರೆ ಆಲ್ಮೋಸ್ಟ್ ಅಲ್ಲಿ ನಾನು ಹೇಳಿದ್ನಲ್ಲ ರೀಸನು, ಕಿಚನಿಂದ ಬೌಲ್ ತೊಗೊಂಡ್ರೆ ಅದರಲ್ಲಿ ಏನೋ ಚಟ್ನಿ ಪುಡಿ ಹಾಕಿಟ್ಟಿರ್ತೀವಿ, ಖಾರ ಹಾಕಿರ್ತೀವಿ, ಏನೋ ಹಾಕಿರ್ತೀವಿ, ಅದರಿಂದ ಸ್ಕಿನ್ಗೆ ಆಗೋ ಡ್ಯಾಮೇಜಸ್ ಎಲ್ಲನೂ ಕಡಿಮೆ ಆಗುತ್ತೆ. ಅದಾದಮೇಲೆ ಈ ಥರ ಒಂದು ಬ್ಯಾಂಡ್ ಇದ್ದರೆ ನಾವು ಫೇಸ್ ಪ್ಯಾಕ್ ಹಾಕಿದಾಗ ನಾವು ಎಷ್ಟೇ ಹುಷಾರಾಗಿ ನಾವು ಇಲ್ಲಿ ಪ್ಯಾಕ್ ಹಾಕ್ತಾ ಹೋದ್ರೂ ನಮ್ಮದು ಹೇರ್ಸಿಗೆಲ್ಲ ಹತ್ಕೊಂಡ್ಬಿಡುತ್ತೆ. ಸೊ ಇದು ಈ ಥರ ಒಂದು ಬ್ಯಾಂಡನ್ನ ನಾವು ಹಾಕ್ಕೊಂಡು ಫೇಸ್ ಪ್ಯಾಕ್ ಹಾಕ್ಕೊಳಕ್ ಸ್ಟಾರ್ಟ್ ಮಾಡಿದ್ವಿ ಅಂತಂದ್ರೆ ಹೇರ್ಸಿಗೆ ಹತ್ಕೊಳ್ಳೋದೆಲ್ಲ ಇದು ಕ್ಲಾತಿಗೆ ಹತ್ಕೊಳ್ಳುತ್ತೆ. ನೀವು ನೋಡ್ಬೋದು, ಈ ಥರ ಹಾಕೊಂಡ್ಬಿಟ್ಟು ಈ ಥರ ಸ್ಟ್ರೆಚ್ ಮಾಡಿದ್ರೆ ಹೇರ್ಸಿಗೆಲ್ಲೂ ಆಗೋದಿಲ್ಲ. ಹೇರ್ಸಿಗೆಲ್ಲೂ ನಾವು ಹಚ್ಕೊಳ್ಳೋಂಥ ಫೇಸ್ ಪ್ಯಾಕು ಹೇರ್ಸಿಗೆಲ್ಲೂ ಟಚ್ ಕೂಡ ಆಗೋದಿಲ್ಲ. ಸೊ ಆ ರೀಸನಿಗೋಸ್ಕರ ಇದು. ಆಮೇಲೆ ನಮ್ಗೆ ಇಲ್ಲಿ ಚಿಕ್ಕ ಚಿಕ್ಕ ಹೇರ್ಸ್ ಎಲ್ಲ ಇರುತ್ತಲ್ವ, ಅದು ಕೂಡ ನಾವು ಫೇಸ್ ಪ್ಯಾಕ್ ಹಾಕೋಬೇಕಾದ್ರೆ ಯಾವಾಗೆಲ್ಲ ಡಿಸ್ಟರ್ಬ್ ಮಾಡ್ತಿರುತ್ತೆ. ಸೊ ಈ ತರ ಒಂದು ಬ್ಯಾಂಡ್ ಹಾಕೊಂಡ್ಬಿಟ್ಟು ನಾವು ಹಾಕೊಂಡ್ವಿ ಫೇಸ್ ಪ್ಯಾಕ್ ಅಂತಂದ್ರೆ ಅದು ಕೂಡ ಕಡಿಮೆ ಆಗುತ್ತೆ, ನಮ್ಗೆ ಡಿಸ್ಟರ್ಬೆನ್ಸ್ ಕಡಿಮೆನೂ ಆಗುತ್ತೆ. ಮತ್ತೆ ನಮ್ಮ ಹೇರ್ಸ್ಗೆ ನಾವು ಹಚ್ಚೋ ಫೇಸ್ ಪ್ಯಾಕ್ ಪ್ರತಿದಿನ ಎಲ್ರಿಗೂ ತಲೆ ಸ್ನಾನ ಮಾಡೋಕ್ ಆಗೋದೇ ಇಲ್ಲ. ಇವಾಗ ನಾನು ಅದೇ ಪ್ರಾಬ್ಲಮ್ ಫೇಸ್ ಮಾಡ್ತಿರ್ತೀನಿ, ನೀವು ಅದೇ ಪ್ರಾಬ್ಲಮ್ ಫೇಸ್ ಮಾಡ್ತಿರ್ತೀರ. ಯಾಕಂದ್ರೆ ಒಣಗಿಸ್ಕೊಳಕ್ ಟೈಮ್ ಇರೋದಿಲ್ಲ, ಕೆಲಸ ಮಾಡೋರ್ಗಂತೂ ಆಗೋದೇ ಇಲ್ಲ. ಡೈಲಿ ತಲೆ ಸ್ನಾನ ಮಾಡ್ಕೊಂಡು ಕುತ್ಕೊಂಡ್ರೆ ಅದು ಒಣಗ್ಸೋದು ಯಾವಾಗ, ಮತ್ತೆ ರೆಡಿ ಆಗೋದು ಯಾವಾಗ, ಮಾಡೋದು ಯಾವಾಗ, ತಿನ್ನೋದು ಯಾವಾಗ, ಆ ಥರ ಎಲ್ಲಾನು ತುಂಬ ಪ್ರಾಬ್ಲಮ್ಸ್ ಇರುತ್ತೆ. ಸೊ ಅದನ್ನೆಲ್ಲ ಅವಾಯ್ಡ್ ಮಾಡೋದಕ್ಕೋಸ್ಕರ ಈ ಥರ ಒಂದೊಂದು ಆಲ್ಟರ್ನೇಟಿವ್ ಮೆಥಡ್ಸ್ನ ನಾವು ಯೂಸ್ ಮಾಡಿಕೊಂಡ್ರೆ ನಮ್ಮ ಲೈಫು ಕೂಡ ಈಸಿ ಆಗುತ್ತೆ ಅಂತ ನಾನು ಹೇಳ್ತೇನೆ. I hope ನಿಮ್ಮೆಲ್ರಿಗೂ ಈ ವಿಡಿಯೋ ಇಷ್ಟ ಆಗಿರುತ್ತೆ ಅಂತ ನಾನು ಭಾವಿಸ್ತೇನೆ. ನೀವೇನಾದರೂ ಫಸ್ಟ್ ಟೈಮ್ ನನ್ನ ವಿಡಿಯೋನ ನೋಡ್ತಾ ಇದ್ರೆ ಫಸ್ಟಿಂದ ಕೊನೆವರೆಗೂ ವಿಡಿಯೋ ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡೋದನ್ನ ಮರಿಬೇಡಿ. ನಿಮ್ಮ ಸಪೋರ್ಟ್ ಇದ್ರೆ, ನೀವು ನನಗೆ ಲೈಕ್ಸು ಕಮೆಂಟ್ಸ್ ಎಲ್ಲ ಜಾಸ್ತಿ ಮಾಡ್ತಾ ಹೋದ್ರೆ ನಮಗೆ ಇನ್ನೂ ಬೇರೆ ಇದೇ ಥರ ಅತಿ ಹೆಚ್ಚು ಹೆಚ್ಚು ಒಳ್ಳೆ ಒಳ್ಳೆ ಇನ್ಫಾರ್ಮೇಟಿವ್ ವೀಡಿಯೋಸ್ನ ಮಾಡೋದಕ್ಕೆ ಎನ್ಕರೇಜ್ಮೆಂಟ್ ಅಂತಾನೆ ಹೇಳ್ಬೋದು. ನಾವು ಹಾಕೋ ವೀಡಿಯೋಸ್ಗೆ ವ್ಯೂಸ್ ಬಂದಿಲ್ಲ ಅಂತಂದ್ರೆ ನಮಗೆ ಬೇಜಾರಾಗುತ್ತೆ, ಅಯ್ಯೋ ವ್ಯೂಸೇ ಬರಲ್ಲ ಬಿಡು, ಏನು ವೀಡಿಯೋಸ್ ಮಾಡೋಣ, ಆ ಥರ ಏನೋ ಒಂಥರ ನೆಗ್ಲಿಜೆನ್ಸಿ ಮನಸ್ಸಲ್ಲಿ ಬಂದ್ಬಿಡುತ್ತೆ. ಸೊ ಆ ಥರ ಆಗೋದಕ್ಕೆ ಬಿಡಬೇಡಿ. ನಮ್ಮ ಎಲ್ಲರ ಹತ್ರನೂ ಒಂದೊಂದು ಪ್ರತಿಭೆ ಅನ್ನೋದು ಇದ್ದೇ ಇರುತ್ತೆ. ಇವಾಗ ಯಾರು ಗ್ರೇಟ್ ಅಲ್ಲ, ಎಲ್ಲಾನು ಹುಟ್ಟುತ್ತಾನೆ ಎಲ್ಲಾರು ಎಲ್ಲಾನು ಕಲ್ತ್ಕೊಂಡು ಬಂದಿರಲ್ಲ. ಸೊ ಬೆಳೀತಾ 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 ನಮ್ಮ ಸುತ್ತಮುತ್ತಲ ವಾತಾವರಣ ನೋಡಿ, ನಮ್ಮ ಅಪ್ಪ ಅಮ್ಮಯಿಂದ ಇರ್ಬೋದು, ಅಕ್ಕ ತಂಗಿರಿಂದ ಇರ್ಬೋದು, ಇವನ್ ಚಿಕ್ಕ ಮಕ್ಳಿಂದಾನು ನಾವು ಹೊಸ ಹೊಸ ವಿಷಯಗಳನ್ನ ನಾವು ತಿಳ್ಕೊತಾ ಹೋಗ್ತೀವಿ. ಸೊ ಒಬ್ಬೊಬ್ರು ವೇ ಆಫ್ ಥಿಂಕಿಂಗು ಒಂದೊಂದ್ ತರ ಇರುತ್ತೆ. ಇವಾಗ ನನ್ನ ವೇ ಆಫ್ ಥಿಂಕಿಂಗ್ ಒಂಥರ ಇದ್ರೆ ನನ್ನ ಫ್ರೆಂಡ್ ಇನ್ನೊಂದ್ ತರ ಇರುತ್ತೆ, ನಮ್ಮ ಅಪ್ಪ ಅಮ್ಮಂದ್ ಇನ್ನೊಂದ್ ತರ ಇರುತ್ತೆ, ನಮ್ಮ ಅಕ್ಕ ತಂಗಿಯದ್ ಇನ್ನೊಂದ್ ತರ ಇರುತ್ತೆ. ಸೊ ಎಲ್ಲಾರ್ದು ವೇ ಆಫ್ ಥಿಂಕಿಂಗ್ ಒಂದೊಂದ್ ತರ ಇರುತ್ತೆ. ಎಲ್ಲಾರ ಹತ್ರನೂ ಒಂದೊಂದು ಹಿಡನ್ ಟ್ಯಾಲೆಂಟ್ ಅನ್ನೋವಂಥದ್ದು ಇದ್ದೇ ಇರುತ್ತೆ. ಸೊ ಅದು ಎಲ್ಲರ ಹತ್ರನೂ ಒಂದೊಂದು ಇದ್ದೇ ಇರುತ್ತೆ ಕಾಮನ್ ಆಗಿ. ಸೊ ಅದನ್ನ ಅವರು ಕೆಲವ್ರು ಎಕ್ಸ್ಪ್ರೆಸ್ ಮಾಡ್ತಾರೆ, ಇನ್ನು ಕೆಲವ್ರು ಮನ್ಸಲ್ಲೇ ಇಟ್ಕೊಂಡು ಇರ್ತಾರೆ. ಸೊ ಯೂಟ್ಯೂಬ್ ಮಾಡ್ತಿರೋರು ಎಲ್ಲಾರು ಒಳ್ಳೆ ಒಳ್ಳೆ ವಿಷಯನ ಹೇಳ್ತಾರೆ ಅಂತಾನು ಹೇಳಕ್ಕಾಗಲ್ಲ, ಎಲ್ಲಾರು ಕೆಟ್ಟ ವಿಷಯನ ಹೇಳ್ತಾರೆ ಅಂತ ಹೇಳಕ್ಕಾಗಲ್ಲ. ಸೊ ಅವರಿಗೆ ಯಾವ ವಿಷಯದಲ್ಲಿ ಇಂಟ್ರೆಸ್ಟ್ ಇರುತ್ತೆ ಅದು ಆ ಟಾಪಿಕ್ ಮೇಲೆ ಅವರು ವಿಡಿಯೋಸ್ನ ಮಾಡ್ತಾ ಹೋಗ್ತಾರೆ. ಮತ್ತೆ ಅವರಿಗೆ ಯಾವ್ದನ್ನ ಜನಗಳ ಜೊತೆ ಶೇರ್ ಮಾಡ್ಕೋಬೇಕು ಅನ್ಸುತ್ತೆ ಅದ್ರ ಬಗ್ಗೆ ಅವರು ವಿಡಿಯೋಸ್ನ ಮಾಡ್ತಾ ಹೋಗ್ತಾರೆ. ಅದನ್ನ ನೋಡೋದು, ಅದಕ್ಕೆ ಲೈಕ್ ಮಾಡೋದು, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು, ಅವರಿಗೆ ಎನ್ಕರೇಜ್ ಮಾಡೋದು ಎಲ್ಲಾನು ಜನಗಳಿಗೆ ಬಿಟ್ಟಿದ್ದು. ಸೊ I think ನಾನು ತುಂಬಾ ಮಾತಾಡಿದೆ ಅನ್ಸುತ್ತೆ. ದಯವಿಟ್ಟು ನಾನೇನಾದ್ರೂ ತಪ್ಪಾಗಿ ಮಾತಾಡಿದ್ರೆ ಕ್ಷಮಿಸಿ. Thanks for watching. See in the next vlog. ಧನ್ಯವಾದಗಳು.